ಏನು ಮಾತಾಡ್ಬೇಕು ಅಂತ ಕರ್ದಲ್ಲ, ಏನು ಏನ್ ಸಮಾಚಾರ? ಅದೇ ನನ್ನ ಮಗಳಿಗೆ ಭಾರಿ ಅನ್ಯಾಯ ಆಗದೆ ಮನೇಲಿ, ಅರ್ಥ ಆಯ್ತಾ? ಇತ್ತಾಗಿ ನನ್ನ ಮಗಳು ಇತ್ತಾಗಿ ಬೇರೆಯವ್ರನ್ನ ಮದುವೆ ಮಾಡಿ ಜೀವನ ಮಾಡಕ್ ಹೋಯ್ಕಿಲ್ಲ, ಈ ಕಡೆ ಬುಡಕ್ ಹೋಯ್ಕಿಲ್ಲ, ನಂಗೆ ಹಾಕುತ್ತದೆ ನಡ್ದಾರಿಲಿ ಕೈ ಬಿಟ್ಟಂಗ ಆಗದೆ ನನ್ನ ಮಗಳ ಜೀವನ. ಏನ್ ಮಾಡ್ಬೇಕು ಈಗ? ನಿಮ್ಮಿಂದ ಅನ್ಯಾಯ ಆಗದಲ್ಲ. ಬೇಡ ಬೇಡ ಅಂದ್ರೂ ಬಲವಂತವಾಗಿ ಮದುವೆ ಮಾಡ್ಕೊಂಡು ಪಂಚಾಯತಿ ಕಟ್ಟೆ ಸೇರಿಸಿ, ಪಂಚಾಯತಿ ಯಜಮಾನನ್ನೆಲ್ಲ ನಿಮ್ಮ ಕಡೆಗೆ ಮಾಡ್ಕೊಂಡು ನ್ಯಾಯ ತೀರ್ಮಾನನೆಲ್ಲ ನಿಮ್ಮ ಕಡೆಗೆ ಮಾಡ್ಕೊಂಡ್ರಿ. ಅದಕ್ಕೆ ಏನಾಯ್ತು ಈಗ? ಅದಕ್ಕೆ ಈ ಮಾತು ಅಲ್ಲ, ಆ ಸಡು ಕರ್ಕೊ ಹೋಯ್ತೀನಿ ಅಂತ ಬಂದ್ಬಿಟ್ಟು ಇದೇನು ಈಗ ಮಾತಾಡ್ತಿರೋ ಕತೆ ಏನು, ಮಾಡ್ತಿರೋದೇನು? ಅದಕ್ಕೆ ಮಾತಾಡಗಂಟೆ ಹೊಸಿಯ ಬಾಯಿ ಮುಚ್ಕೊಂಡಿದ್ದೆ ಹೊಸಿ ಸರಿ ಆಯ್ತದೆ. ಅಲ್ಲ, ಹಿಂಗ ಅನ್ಬಿಟ್ಟು ನೀವು ಈಗ ಶಿವಣ್ಣ ನೋಡಿದ್ರೆ ನಾನು ಬಾಳಿಸ್ಕೊಳಕಿಲ್ಲ, ನನ್ ಕಂಡ್ರೆ ಆಸೆ ಇಲ್ಲ, ಮಗ್ಳೇ ವಯಸ್ಸು ಮಗಳು ವಯಸ್ಸು ಹಂಗೆ ಹಿಂಗೆ ಅನ್ಕೊಂಡು ಕತೆ ಪುರಾಣ ಹೊಡ್ಕೊಂಡು ನಿಂತವನೆ ನಿಮ್ಮ ಮಗ ಶಿವಣ್ಣ. ಈಗ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ನನ್ನ ಮಗಳು ಕರೆದಾಗ ಬರಕ್ಕೆ ಓ ಕಳು ಬೇಡ ಅಂದಾಗ ಬಿಸಾಕಕ್ಕೆ ನನ್ನ ಮಗಳೇನು ಆಟ ಆಡೋ ಗೊಂಬೆಯಾ ಇಲ್ಲ ಅಂಗಡಿಲಿರೋ ವಸ್ತುವೋ? ನಿಮ್ಮ ಮನ್ಸಿಗೆ ಹೆಂಗ್ ಬರ್ತದೆ ಹಂಗೆ ಆಡ್ಕೊಂಡು ನಿಂತಿರ್ತಿದ್ದೀರಿ ನೀವು? ಅದೆಲ್ಲವ ಗೊತ್ತಿಲ್ಲ. ಏನಾರು ಒಂದ ನ್ಯಾಯ ತೀರ್ಮಾನ ಮಾಡಿದ್ರೆ ಸರಿ ಆಯ್ತು, ಇಲ್ಲಾಂದ್ರೆ ನಾ ಸುಮ್ಮನೆ ಆಯ್ತಿಲ್ಲ. ಇಷ್ಟು ದಿವಸ ನನ್ನ ಮಗಳು ಭಾರಿ ಅನುಭವಿಸವಳೆ. ನನಗೆ ಹೆಂಗೋ ನನ್ನ ಮಗಳು ಜೀವನ ಇಷ್ಟ ಬಂದಂಗೆ ಜೀವನ ಮಾಡೋಕ್ಕೂ ಬಿಡ್ಲಿಲ್ಲ ನಿಮ್ಮ ಮಗ. ನೀವೆಲ್ಲ ಸೇರ್ಕೊಂಡು ಇರಿ ಇರಿ ಅಂದ್ಬಿಟ್ಟು ಇಲ್ಲಿ ಇರಿಸ್ಬಿಟ್ಟು ನನ್ನ ಮಗಳ ಜೀವನಕ್ಕೆ ಕೊಳ್ಳಿ ಇಟ್ಬಿಟ್ರಿ. ಈಗ ಅದೆಲ್ಲ ನನಗೆ ಗೊತ್ತಿಲ್ಲ, ನನ್ನ ಮಗಳಿಗೆ ಒಂದು ನ್ಯಾಯ ಬೇಕು ಅಷ್ಟೇ. ಹ್ಞೂ, ಅಲ್ಲ ಮಾತಾಡ್ತಾ ಇರೋದ್ಕುವೆ ಮುಡ್ತಾ ಇರೋದ್ಕುವೆ ಒಂದಕ್ಕೊಂದು ಸಂಬಂಧ ಇಲ್ವಲ್ಲ. ಈಗ ಯಾರು ಏನಂದ್ರು ಶಿವಣ್ಣ ನೋಡಿದ್ರೆ ಅಂತ ಕೂತವನೆ, ನಾನ್ ಜೀವನ ಮಾಡಕ್ಕಿಲ್ಲ ಬಾಳ್ಸ್ಕೊಳಕಿಲ್ಲ ಅವಳನ್ನ ಅಂತ. ನನ್ನ ಮಗಳನ್ನ ಎಲ್ಲಿ ಕಳ್ಸನೆ ನಾನು, ಏನ್ ಮಾಡಣೆ ಅಂತವ ನಾಲ್ಕು ಜನ ಏನ್ ಅನ್ನಕ್ಕಿಲ್ಲ. ನನ್ನ ಮಗಳು ಜೀವನ ಏನು ಮುಂದಿನ ಜೀವನ ಅದೆಲ್ಲ ನಮಗೆ ಗೊತ್ತಿಲ್ಲ. ನನ್ನ ಮಗಳು ಮದುವೆ ಆಗೋಳೆ ಅಂದ್ರೆ ಶಿವಣ್ಣನಿಗೆ ಇಡ್ತೀಯ ಆದಂಗೆ ನನ್ನ ಮಗಳಿಗೆ ಏನಾದ್ರು ನೀವು ನ್ಯಾಯ ದೊರಕಿಸ್ಕೊಡ್ಬೇಕು. ನನ್ನ ಮಗಳು ಜೀವನಕ್ಕೆ ಒಂದು ದಾರಿ ಮಾಡ್ಕೊಡ್ಬೇಕು. ಇಲ್ಲಾಂದ್ರೆ ನನ್ನ ಮಗಳಿಗೆ ಅನ್ಯಾಯ ಆಯ್ತದೆ. ನಾನು ಹೂವಾಗಿ ಇಷ್ಟು ಮಾಡಲಿಲ್ಲ ಅಂದ್ರೆ ನಾನು ಏನು ಕತೆ ಅಂತವ. ಅದಕ್ಕೆ ನನ್ನ ಮಗಳ ಪರವಾಗಿ ನಾನು ನ್ಯಾಯ ಕೇಳಕ್ ಬಂದೀನಿ. ಶಿವಣ್ಣ ಈ ಮನೇಲಿ ಇರಬೇಡ ಅಂತ ಕೂತವನೆ, ಅಚ್ಚುಕಟ್ಟಾಗಿ ಜೀವನ ಮಾಡಿಸ್ಕತೆ ಇಲ್ಲ, ನನ್ನ ಮಗಳಿಗೆ ಅನ್ಯಾಯ ಆಗದೆ. ಅಲ್ಲ ಅವನೇನೋ ಅಂತಾನೆ, ಅದಕ್ಕೆ ನೀವ್ ಯಾತಿಗೆ ಹೋದಿರಿ? ಇಲ್ಲೇ ಇರು, ನಾ ಹೇಳ್ತಾ ಇಲ್ವಾ, ಹೋಗೋದು ಬೇಡ ಮುಟ್ಟೋದು ಬೇಡ, ಜೀವನ ಮಾಡ್ಕೊಂಡು ಹೋಗಿ.
ಅವ ಏನ್ ಮಾತಾಡ್ತಾ ಇದ್ದೀನಿ ನೀನು?
ಲೇ, ಬಾಯಿ ಮುಚ್ಕೊಂಡು ನಿಂತ್ಕೊಂಡು ಮಾತಾಡ್ತಾ ಇಲ್ವಾ ನಾನು? ಇಲ್ಲ ಕಣಮ್ಮ, ನಾನು ಬೇಡ ಅಂದ್ರೆ ಇಲ್ಲಿ ಇರಕ್ಕೆ ಏನೋ ನಾನೇನು ಮಾನ್ಗೆಟ್ಟೋಗಿ ನಿಂತಿಲ್ಲ. ಆವತ್ತಿಂದವ ನಿನ್ ಮಗ ಬೇಡ ಹೋಗು ಬೇಡ ಹೋಗು ಅಂತ ಕೂತವನೆ. ನಾನು ಬಾ ಅಂದಾಗ ಬರಕ್ಕೆ ಬೇಡ ಅಂದಾಗ ಹೋಗಕ್ಕೆ ನಾನು ನಮ್ಮ ಹೇಳಂಗೆ ಅಂಗಡಿಲಿದೆ ಪದಾರ್ಥವಾ ಚೆನ್ನಾಗದ ಇದೊಳೆಯ ಬೇಕಾಗಲ್ಲ, ನಾನು ಇರಾಕಿಲ್ಲ. ಅಲ್ಲ ಅವನು ಬೇಡ ಅಂತ ಕೂತವನೆ, ನೀನು ಇರಾಕಿಲ್ಲ ಅಂತ ಇನ್ನೇನ್ ತೊಂದ್ರೆ? ಗಂಟು ಮುಟ ಕಟ್ಕೊಂಡು ಹೋಗು, ಅದ್ರಲ್ಲಿ ಏನಿದದು? ಅಲ್ಲ ಕಣಮ್ಮ, ಗಂಟು ಮುಟ ಕಟ್ಕೊಂಡು ಹೋಗು ಅಂದ್ರೆ ನನ್ನ ಜೀವನ ಹೆಂಗ್ ಮಾಡನೆ? ಯಾರು ತಂದಕವ್ರಿದ್ದಾರು ಗಂಡ ಅನ್ಕೊಂಡು ಮದುವೆ ಆದ್ಮೇಲೆ ನೋಡ್ಕೊಳ್ಳೋದು ಜವಾಬ್ದಾರಿ ನಿನ್ ಮಗಂದು ತಾನೆ. ಐಕಿಲ್ಲ ಮಟ್ಟಕ್ಕಿಲ್ಲ ಅಂದ್ರೆ ಹೆಂಗೆ? ಅದೆಲ್ಲವ ನನಗೆ ಗೊತ್ತಿಲ್ಲ. ಏನಾರುವೆ ನ್ಯಾಯ ತೀರ್ಮಾನ ಮಾಡಿ ಅಷ್ಟೇ. ಇಲ್ಲಾಂದ್ರೆ ನನಗೆ ಏನು ಬರಬೇಕೋ ಪಾಲು, ನನ್ನ ಪಾಲು ನಾನು ಕೊಟ್ಬಿಡಿ. ನನ್ನ ಪಾಡಿಗೆ ನಾನು ಹೊಂಟೋಯ್ತೀನಿ, ನಿಮಗೆ ಕಾಟನೂ ಕೊಡಕ್ಕಿಲ್ಲ ಏನೂ ಇಲ್ಲ. ನನ್ನ ಪಾಡಿಗೆ ನಾನು ಜೀವನ ಮಾಡ್ಕೊಂಡು ಹೋಯ್ತೀನಿ. ಇಲ್ವಾ ಏನೋ ಒಂದು ನ್ಯಾಯ ತೀರ್ಮಾನ ಮಾಡ್ರಪ್ಪ ಅಷ್ಟೇ. ಅಲ್ಲ ಏನು ಮಾತಾಡ್ತಿರೋದು? ಏನ್ ತಲೆ ನೆಟ್ಗಿತದ? ಏನು ಪಾಲು ಏನು ಕೊಟ್ಟರು? ಎಷ್ಟು ಬೇಕವ? ಅರ್ಧ ಪಾಲ್ ಬೇಕೋ ಇಲ್ಲ ಮುಕ್ಕಾಲ್ ಬೇಕೋ? ಪಾಲ್ಗೆಲ್ಲ ಏನೂ ಇಲ್ಲ ಕತೆ, ಎಲ್ಲ ಹೊಂಚಾಯ್ತು. ನೀವು ಪಾಲು ಎಲ್ಲಿಂದ ತಂದ್ಕೊಡನೆ? ಅವ್ನಿಗೇನು ಮಕ್ಳಿಲ್ವಾ ಹಿರಿಯರ್ತಿಗೆ?
ಇರೋದೇ ಅಜ್ಪಾಲು, ಅದು ನಮ್ಮ ಜೀವನಕ್ಕೆ ಮಡಿಕೊಂಡಿರೋದು. ನಿನಗೇನು ಬಂದವ್ರಿಗೆ ದಾನ ಮಾಡೋಕ್ಕಲ್ಲ. ಬಾಯಿ ಮುಚ್ಕೊಂಡು ಬರೋದು ಬಂದಿದ್ದಿ. ಮರುವಾದಿಂದ ವಕ್ತಾರ ಮಾಡ್ಕೊಂಡು ಅವನೇನೋ ತಿಳಿದೆಯೋ ತಿಳಿದೇನೆ ಏನೋ ಮಾತಾಡ್ತಾನೆ, ಅವ್ನು ಮತ್ತೆ ತಲೆಗಾಕಬೇಡ. ಹೆಂಗ್ಸು ಹೆಂಗೆ ವಕ್ತಾರ ಮಾಡ್ಕೋಬೇಕು ಹಂಗೆ ಮಾಡ್ಕೊಂಡು ಹೋಗು. ನಾನು ಅವನಿಗೆ ಬುದ್ಧಿವಾದ ನಾನು ಹೇಳ್ತೀನಿ, ಅರ್ಥ ಆಯ್ತಾ? ನೀನು ಹುಚ್ಚುಚ್ಚು ಬಂದು ಕಾಡ್ಬೇಡ. ಸುಮ್ಮನೆ ಬಾಯಿಗೆ ಏನೇನು ಬರ್ತದೆ ಅದನ್ನೆಲ್ಲ ಬೊಗಳ್ಕೊಂಡು ನಿಂತ್ಕೋಬೇಡಿ. ಏನು ಜೀವನ ಮಾಡ್ಕೋಬೇಕು ತಾನೆ, ಮಾಡ್ಕೊಂಡು ಹೋಗು. ಹೊಚ್ಚ ಪಾಲದೆ ಅಂತ ಕಾಲಕ್ಕೆ ಆಮೇಲೆ ಬೇಕಾದ್ರೆ ಕೊಡಕ್ಕಾಯ್ತದೆ. ಏನೋ ಏನು ಮಕ್ಕಳು ಮರಿಯಾಗಿದಾವ ನಿನಗೆ ಪಾಲು ಹಂಚ್ಕೊಡಕ್ಕೆ? ಹಾಂ, ಓ ಸರಿಯಾಗಿ ಅವ್ವ ಮಕ್ಳಿಬ್ರುವೆ ಸರಿಯಾಗಿ ಒಳ್ಳೆ ನಾಟಕ ಆಡ್ತಾ ನಿಂತಿದ್ದೀರಲ್ಲ ಇಲ್ಲಿ. ನಿಮ್ದು ಒಳ್ಳೆ ಚೆನ್ನಾಗದೆ ಕಂತಕೋ, ಏನಾರು ಆಗ್ಲಿ ನ್ಯಾಯ ಬಾರಿ ಚೆನ್ನಾಗದೆ. ಏನೂ ಇಲ್ಲ ಕತೆ. ಲೇ, ಬಾಯಿ ಮುಚ್ಕೊಂಡು ಜೀವನ ಮಾಡಿಸ್ಕೊಂಡು ಹೋಗಿ. ಇಲ್ಲ ಎಂತ ಅಜ್ಪಾಲು ಇಲ್ಲ ಏನೂ ಇಲ್ಲ. ಇದ್ ಕೇಳಕ್ಕೆ ಅವ್ವ ಮಗಳಿಬ್ರುವೆ ಏನು ಜಗಳಕ್ಕೆ ನಿಂತ್ಕೊಳ್ಳೋರಂಗೆ ನಿಂತ್ಕೊಂಡ್ರೆ ಆಗ್ಲೇ ಕೇಳಿದ್ರೆ ಹೇಳಿ ನೀ ಅಪ್ಪ. ಒಂದಿಷ್ಟು ಆಗ್ಲ ಅದೇ ಹಂಗ ಎಷ್ಟು ಆಗ್ಲ ಜಾಗ ಅಜ್ಪಾಲು ಅದು ತಗೊಂಡು ಏನು ಮಾಡೋದು? ನಮ್ಮ ಜನಕ್ಕೆ ಬೇಡವಾ ನೀನು ಕೊಟ್ಬಿಟ್ಟು? ಅದೆಲ್ಲ ಕೊಡ್ಗಿಡಕ್ಕೆ ಹಾಕಿರ. ಸದ್ಯಕ್ಕೆ ಬಾಯಿ ಮುಚ್ಕೊಂಡು ಹೊಟ್ಟೆಲಿ ಬಿದ್ದಿರು. ಮಕ್ಕಳು ಮರಿದ್ರೆ ಕೊಡ್ಬೋದು, ಇಲ್ಲಾಂದ್ರೆ ಕೊಡ್ಗಿಡಕ್ಕೆ ಹಾಕಿಲ್ಲ. ಸುಮ್ಮನೆ ನೀನು ಯಾತಕ್ಕೆ ಹೆಂಗೆ ತಲೆ ತಿಂತಾ ಇದ್ದೀನಿ ನೀನು? ಬಾಯಿ ಮುಚ್ಕೊಂಡು ವಾಗ್ದಾನ ಮಾಡ್ಕೊಂಡು ಹೋಗು ಹೋಗು. ಅಲ್ಲ, ನಿನ್ನ ಮಗ ನೋಡಿದ್ರೆ ಜೀವನ ಮಾಡಿಸ್ಕೊಳಕಿಲ್ಲ ಅಂತ ಇದ್ದೀರಿ, ನೀನ್ ನೋಡಿದ್ರೆ ನಾ ಇಲ್ಲೇ ಇರು ಅಂತ ಇದ್ದಿ, ಅಜ್ಪಾಲು ಕೊಡಕಿಲ್ಲ ಅಂತ ಇದ್ದಿ. ಹೆಂಗ್ ಕತೆ ಇದು? ಹೆಂಗ್ ಕತೆ ಅಂದ್ರೆ ಅವನೇನೋ ಹಾಡ್ತಾನೆ, ಗಂಡ ಹೆಂಡ್ತಿ ಜಗಳ ಇದ್ದಿದ್ದೆ ಹಂಗ ಅನ್ಬಿಟ್ಟು ಇಲ್ಲಿ ಬೇರೆ ಮಾಡಕ್ ಆಯ್ಕಿಲ್ಲ. ಇರ್ಲಿಕ್ಕಂತ ತಕೋ ಜೊತೆಲಿ ಹೇಳ್ತೀನಿ ನಾನು ಅವನಿಗೆ ಬುದ್ಧಿವಾದವ. ನಿನಗೆ ಗೊತ್ತಾಯ್ಕಿಲ್ವಾ? ಅಲ್ಲ, ಯಾವ ಸೀಮೆ ಹೂವ ನೀನು? ಮಗಳನ್ನ ದೂರ ಮಾಡ್ತಾ ಕೂತಿದ್ಯಲ್ಲ ಗಂಡಿಂದ.
ಅವ್ವ, ಸುಮ್ಮನೆ ನಾನು ತಲೆ ತಿನ್ಬೇಡ, ಕಳಿಸು ಸುಮ್ಮನೆ.
ಅಲ್ಲ ಕಣಮ್ಮ, ನಿನ್ ಮಗ ನೋಡಿದ್ರೆ ಕಳಿಸು ಕಳಿಸು ಅಂತ ಕೂತವನೆ, ನೀನ್ ನೋಡ್ರಿ ಹಿಂಗ್ ಮಾತಾಡ್ತಿದ್ಯಲ್ಲಮ್ಮ. ಏನ್ ಮಾಡ್ಕ ಸಾಯನಮ್ಮ ನಾನು? ಇಷ್ಟ ಇಲ್ದರ ಜೊತೆಗೆ ಹೆಂಗ್ ಜೀವನ ಮಾಡಕ್ಕಾಗದು? ಅದೆಲ್ಲ ಗೊತ್ತಿಲ್ಲ, ನನ್ನ ಪಾಲನ್ ಕೊಟ್ಬಿಡಿ ಅಷ್ಟೇ, ನನ್ನ ಜೀವನಕ್ಕೆ ಬೇಡವಾ? ಈತಗಿ ಬಾಳಸ್ಕೊಳಕ್ಕೂ ಇಲ್ವಂತೆ, ಈತಗಿ ನಮ್ಮ ಪಾಲನ್ ಕೊಡಕ್ಕೂ ಇಲ್ವಂತೆ. ನಿನ್ಗೆ ಯಾವಳು ಹೇಳಿದ್ದು ಬಾಳಸ್ಕೊಳಕಿಲ್ಲ ಅಂತವ? ಅವ್ನು ಬಾಳಸ್ಕೊಳಕಿಲ್ಲ ಅಂದ್ರೆ ಬಿಟ್ಬಿಟ್ಟಿನ? ಏನು ಬೇಡ ಕತೆ, ಮರುವದಿಂದ ಮದ್ವೆ ಆಗಿದಿ, ಮುಚ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗು. ಜಾಸ್ತಿ ಆಡ್ಬೇಡ ನೀನು. ಆಡ್ತಾವಳೆ ಆಡ್ತಾವನ್ನ ಆಡ್ಕೋವ. ಅದ್ರ ಪಾಲ್ ಬೇಕಂತೆ ಪಾಲು ಪಾಲು ಇಲ್ಲ ಏನೂ ಇಲ್ಲ. ಮರುವದಿಂದ ಜೀವನ ಮಾಡ್ಕೊಂಡು ಹೋಗು. ಹಂಗೀಗ ಎಷ್ಟಾಗ ಜಾಗ ಸಿಗ್ತದೆ ಆಮೇಲೆ ಮಕ್ಳು ಮರಿ ಆದ್ರೆ. ಈಗ ನಿನಗೆ ಪಾಲ್ ಕೊಟ್ಬಿಟ್ಟು ಏನು ಮಾಡೋರು? ಬಂದ್ 15 ದಿವಸ ಆಗಿಲ್ಲ, ಅಲೇ ಪಾಲ್ ಕೇಳ್ತಾ ಕೂತಿದ್ದೆ. ಯಾವ ಸೀಮೆ ಹೆಂಗ್ಸವ ನೀನು? ಹೋಗೋಗಲ್ಲಿ ಪಾತ್ರೆ ಗುಡ್ಡೆ ಹಾಕವೆ, ಬೆಳಗೋಗು. ಸುಮ್ಮನೆ ಆಟ ಆಡ್ಕೊಳಂಗೆ ಮಾತಾಡ್ಕೊಂಡು ಕುತ್ಕೊಂಡು ಕಾಲ ಕಳ್ಕೊಳಂಗೆ ಅನ್ಕೊಬಿಟ್ಟಿದೀಯಾ? ಇದು ವ್ಯವಹಾರನಲ್ವೇ ಸಂಸಾರ ಅಂದ್ರೆ? ಹೋಗಲಿ, ಇತ್ಲಲ್ಲಿ ಪಾತ್ರೆ ಗುಡ್ಡೆ ಹಾಕವೆ, ಪಾತ್ರೆ ಬೆಳಗೋಗು. ಆಮೇಲೆ ಏನೋ ನೋಡಕ್ಕಾಯ್ತದೆ. ಏನು ಅಂಗಡಿಲಿ ಈರುಳ್ಳಿ ಬೆಳ್ಳುಳ್ಳಿ ಕೇಳ್ತಾ ಕೂತಾಳೆ, ಪಾಲ್ ಕೊಡು ಅಂತವ. ಏನು 1 ರೂಪಾಯಿ 2 ರೂಪಾಯಿ ವ್ಯವಹಾರ? ಏನು ಗೊತ್ತಾಯ್ಕಿಲ್ವೇನೋ ಕಣಯ್ಯ. ಏನೋ ಗಂಡ ಹಿಂಗ ಅಂತಾರೆ, ಅನ್ಸರ್ಸ್ಕೊಂಡು ಜೀವನ ಮಾಡ್ಕೊ ಹೋಗೋದ ಅಂತ ನಂದನೇ ಬಿಟ್ಟು. ಯಾಕೆ ಹೇಳು, ಮೊದ್ಲಾಗ ನಿನ್ಗೆ ಇಷ್ಟ ಅದ ಇಷ್ಟ ಇಲ್ವಾ ಹೇಳಿಗ? ನೀನು ಇಷ್ಟ ಕಷ್ಟವ ಬಿಟ್ಟಾಕ್ಬಿಡು. ಅದ್ರ ಬಗ್ಗೆ ಮಾತಾಡ್ಬೇಡ ಇಷ್ಟ ಕಷ್ಟ ಅಂತ. ಮೊದ್ಲೇ ಶಿವಣ್ಣನೇ ಇಷ್ಟ ಇಲ್ಲ ಅಂತಾರಲ್ಲ, ನಾವೇನ್ ಮಾಡೋದು ಅಂತವ. ಅವನಿಗೆ ನಾನು ಬುದ್ಧಿವಾದ ಹೇಳ್ತೀನಿ ಆಯ್ತಾ? ಅವನ ಬಗ್ಗೆ ನೀನೇನಕ್ಕೆ ತಲೆ ಕೆಡ್ಸ್ಕೊಂಡು? ಯಾರು ಸಂಸಾರ ಮಾಡೋರು ಗಂಡನ ಸರಿಯಾದ ದಾರಿ ತಕೊಂಡು ಸಂಸಾರ ಮಾಡ್ಕೊ ಹೋಯ್ತಾರೆ. ಏನೋ ಅವ್ನು ಬೇಡ ಅಂತ ತಕ್ಷಣವ ಗಂಟು ಮೂಟ ಕಟ್ಕೊಂಡು ಹೋಗಕ್ ರೆಡಿ ಆಗಿದೆಯಲ್ಲ ನೀನು, ಎಂತ ಹೆಂಗ್ಸು? ಅಚ್ಚುಕಟ್ಟಾಗಿ ಜೀವನ ಮಾಡ್ಕೋಗು. ಆಸ್ತಿನೂ ಇಲ್ಲ ಗೀಸ್ತಿನೂ ಇಲ್ಲ ಕತೆ.
ನಾನೆಲ್ಲ ಏನೋ ಮಾತಾಡ್ಬೇಕು ಅಂದ್ರೆ ಏನಪ್ಪ ಅನ್ಕೊ ಓಡ್ ಬರ್ತೀನಿ. ಹಾಂ, ಯಾವ ನಿಂಗೆ ಅಂದ್ಬಿಟ್ನಂತೆ ಕಾಸು ತಗೊ ಹೊಂಟೋದಾರಂತೆ. ಈ ಕಾಲದಲ್ಲಿ ಅದೇ ಒಂದು ಆಗದಲ್ಲ. ಪತ್ರದಲ್ಲಿ ಏನೇ ಹೆಬ್ಬೆಟ್ಟು ತಿಸ್ಕೊಂಡು ನನಗೂ ನಿನಗೂ ಸಂಬಂಧ ಮುಗ್ದೋಯ್ತು ನನಗೆ. ಅದೇನೋ ಮದುವೆ ಅಂದರೆ ಸುಲಭದ ಮಾತಾ? ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡ್ಕೊಂಡ್ ಬಂದಿರಬೇಕು ಮದುವೆನ ವಿಚಾರಕ್ಕೆ. ಓ, ಅದು ಅಲ್ದನೇ ಇದು ಮಾಡ್ತಾ ಕೂತ್ಕೊಂಡವ್ರೆ ಇದನ್ನ ಒಳಗೆ ನಾಟಕ ಆಡ್ಕೊಂಡು. ಅಲ್ಲಿ ಪಾತ್ರೆವೇ ಬೆಳಗ್ ಮಡ್ಗು. ನನ್ಗೆ ಐಕಿಲ್ಲ ಕಣ, ಪಾತ್ರೆ ಬೆಳಗಕ್ಕೆ ನನ್ನ ಕೈ ಕಾಲೆಲ್ಲ ನೋಯ್ತಾವೆ. ಏನೇ ಕೈ ಕಾಲು ಏನಕ್ಕೆ ನೋದವು? ಏನು ಕೆಲಸ ಮಾಡಿ ಸಾಕಾಗಿದ್ದದ ನಿನ್ಗೆ? ಮನೆ ಸೊಸೆಯಾಗಿರೋಳು ಬೆಳಗ್ಬೇಕು ಕತೆ, ಬೆಳಗ್ ಮಡ್ಗು. ಜಾಸ್ತಿ ಮಾತಾಡ್ಬೇಡ ನೀನು. ಏನ್ ನೀನು ಮಾತಾಡ್ತೀರ ಚಂದ? ನೀ ಜಾಸ್ತಿ ಮಾತಾಡ್ಬೇಡ ಸುಮ್ಮನೆ. ಎಷ್ಟೊಂದು ಇರ್ಬೇಕು ಅಷ್ಟೊಂದು ಇರೋದ್ ಕಲಿ ನೀನು. ಏನೋ ಬೀಗ್ತಿ ಹೆಂಗಿರ್ಬೇಕಂಗಿರೋದ್ ಕಲಿ, ಮಧ್ಯದಲ್ಲಿ ಮೂಗ್ ತೋರ್ಸಕ್ ಬರ್ಬೇಡ. ಅಮ್ಮ, ಏನಮ್ಮ ಮಾತಾಡ್ತಾರ ಚಂದ ನೀನು? ಬಾಯಿ ಮುಚ್ಕೊಂಡು ಹೋಗಲ್, ಪಾತ್ರೆ ಬೆಳಗೋಗು. ಅಮ್ಮ, ನಿಂತ್ಕೋದ್ ಏನಂಗ ಹೋಯ್ತಾರದು ನೀನು ಕರೆದ್ರುವೆ? ಪಾತ್ರೆ ಬೆಳಗ್ಬಿಟ್ಟು ಕರೆಯಬೇಕು ಬರ್ತೀನಿ. ಏನೇ ಇದು ರಂಕರದ ಮುಂಡೆ ಹಿಂಗಾಡ್ತಾ ಕೂತಾವಳಲ್ಲ, ಇವ್ರಿಗೇನ್ ಜ್ಞಾನ ಬೇಡವಾ? ನೋಡು ಹೆಂಗಾಡ್ತಾ ಇದ್ದಾಳು ದರ್ದ್ರ ಮುಂಡೆ. ಇವಳೆ ನಾಟಕ ಆಡ್ತಾ ಕೂತಾವಳಲ್ಲ, ಇವ್ರಿಗೇನ್ ರೋಗ ಬಂದಿದ್ದದ? ಓದ್ಕೊಂಡು ಹೋಗೋ ರೋಗ, ಮೊಲಗ್ರ ರೋಗ, ಬೇವರ್ಸಿ ಮುಂಡೆ ತಂದು. ಅಲ್ಲ, ಆಸ್ತಿ ಕೊಡಕ್ಕಿಲ್ವಂತೆ ಪಾತ್ರೆ ಬೆಳಗ್ಬೇಕಂತ ನೋಡು. ಇವ್ ನೋಡ್ರೆ ಬೇಡ ಅಂತವನೆ, ಇವ್ಳು ನೋಡ್ರೆ ಇರುವಂತವಳೆ. ಏನ್ ಕತೆ ಈಗ? ಏನ್ ಮಾಡೋದ್ ನೀವ? ನೇ ಮೀನಾ, ಕೋಪ ಮಾಡ್ಕೊಬೇಡಕತೆ, ಸುಮ್ನಿರು. ಇಲ್ಲ ಕಣ್ಣೇವ, ನಿಮ್ಮ ಮುತ್ಕಿಗೆ ಅವ್ರ ಮಗನಿಗೂ ಅವ್ರ ಗ್ರಾಚಾರ ಕಾಣಿಸ್ಬಿಟ್ಟೆ ಹೋಗೋದು. ನಿಮ್ಮ ಮುತ್ಕಿ ಮುಂಡೆನೆಯ ಎಲ್ಲಕ್ಕೂ ಅಡ್ಡಿ ಬತ್ತಿರೋದು ದರ್ದ್ರ ಮುಂಡೆ. ನಾನು ಹೋಯ್ತೀನಿ ಅಂದಾಗ ಹೋಗಕ್ ಬಿಡಕ್ ನೀವು ಹೋಗಕ್ ಬಿಡ್ನಿಲ್ಲ ಆಗ್ಲೇ. ಈಗ ಹೋಗೋ ಹೊತ್ತಲ್ಲಿ ಅಡ್ಡ ಹಾಕ ನಿಂತವಳೆ. ಅಡ್ಡ ದರ್ದ್ರ ಮುಂಡೆ ಅವಳು ಎಂತ ದರ್ದ್ರ ಗೊತ್ತಾ ಇವಳು ಕಿತ್ತೊಂದವಡಿ ಮಾಡ್ತೀನಿ ತಾಳೆ ಅವಳಿಗೆ ದರ್ದ್ರ ಮುಂಡೆಗೆ ಒಂದು ಗತಿ ಕಾಣಿಸ್ತೀನಿ. ಏನೋ ಮುದಿ ಮುಂಡೆ ಚೆನ್ನಾಗವಳೆ ಅಂತ ನಾನು ಅನ್ಕೊಂಡ್ರೆ ಇವಳು ಒಳ ಬುದ್ಧಿ ಈಗ ತೋರಿಸ್ತಾ ಕೂತವಳೆ. ಮೊಳ್ಳಿ ಹಂಗಿದ್ಲು ಕಣ್ಣೇವ, ಮೊಳ್ಳಿ ಹಂಗೆ ನಾಟಕ ಆಡ್ತಿದ್ಲು. ಈಗ ನೋಡಿ ಹೆಂಗಂದಳು, ನನಗೆ ವಾರ್ನಿಂಗ್ ಮಾಡ್ಬಿಟ್ಟೈತಾಳೆ ಕಣ್ಣೇವ, ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂತವ. ನನಗೆ ನಾನೇ ಬರ ಬಂದಿದ್ದದ ಇಲ್ಲಿ ಕೆಲಸ ಮಾಡ್ತಾ ನಿಂತ್ಕೊಳಕ್ಕೆ? ನಾನು ಇವಳಟ್ಟಿ ಜೀತ್ ಕತೀಯ ಅಲ್ಲ ಕಣ್ಣೆ ಮಗ, ಇದೇನು ಇವ ಕತೆ? ಏನು ಮಾಡೋದೀಗ? ಆಸ್ತಿ ಗಿಸ್ತಿ ಕೊಡಲ್ಲ ಅಂದ್ರೆ ನೇವ ಏನಾರು ಆಗ್ಲಿ, ನನಗೊಂದು ಪ್ಲ್ಯಾನ್ ಅದೇ ಕತೆ ಮಾಡ್ತೀನಿ ಸುಮ್ಮನೆ. ಏನು ಇಷ್ಟ ಇಲ್ಲ ಅಂದ್ರೂ ಹೊಂದಾಣಿಕೆ ಮಾಡ್ಕೊಂಡು ಅನುಸರಿಸ್ಕೊಂಡು ನಾನೇ ಜೀವನ ಮಾಡ್ಕೋಗ್ಬೇಕಂತೆ. ಅವ್ವವ್ವವ್ವ, ಎಂತ ಮಾತಾಡೋಳು ನೋಡು. ಆ ಮುದ್ಕನ್ ಜೊತೆಗೆ ನಾನು ಅನುಸರಿಸ್ಕೊಂಡು ಜೀವನ ಮಾಡ್ಕೊಂಡು ಹೋಗೋಣ? ಏನು ಹಣೆ ಬರ ಬಂದಿದ್ದದ ನನಗೆ ಅನುಸರಿಸ್ಕೊಂಡು ಜೀವನ ಮಾಡ್ಕೊಂಡು ಹೋಗೋಕೆ? ಸರಿ, ಅದು ಕಿತ್ತೋದ್ ನೋಡಿಬೇಕಂತ ಕಾಳು ಲೋಪರ್ ಮುಂಡೆ, ಮಾನ್ಗೆಟ್ ಮುಂಡೆ, ಮನೆ ಹಾಳು ಮುಂಡೆ, ನನ್ನ ಜೀವನನೇ ಹಾಳು ಮಾಡ್ಬಿಟ್ಲು. ಅಲ್ಲ ನೋಡಿ ಎಂತ ಮಾತಾಡೋಳು ಅಂತಳೆ. ಏನೋ ಮಕ್ಳು ಮರಿ ಇದ್ದಾವ, ಪಾಲ್ ಕೊಡಕ್ಕೆ 15 ದಿವಸ ಬಂದು ನಿನಗೆ ಅಂತ ಪಾಲು ಅಂತ ಕೇಳೋದು ನೋಡಿ. ಮಾಡ್ತೀನಿ ಅವ್ರಿಗೆ ಸರಿಯಾದ ಕೆಲಸವ ಏನಂದಿರಿ? ಮಾಡ್ತೀನಿ ರೀ, ಹಾಗೆ ನೋಡ್ಕೊಳ್ಳಿ ಆ ಮುದಿ ಮುಂಡೆಗೆ ಹೆಂಗೆ ಮಾಡ್ತೀನಿ ಅಂತವ. ಹಾಗೆ ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.